ಪಶ್ಚಿಮ ಘಟ್ಟಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮಳೆಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬೆಳಗಾವಿ ಜಿಲ್ಲೆಯ 7 ನದಿಗಳು ಕೂಡ ತುಂಬಿ ಹರಿತಾಗಿರ್ತವೆ. ಅದರಲ್ಲಿ ಕೂಡ ಘಟಪ್ರಭಾ ನದಿ ಕೂಡ ತುಂಬಿ ಹರಿತಕ್ಕಂಥದ್ದು. ಘಟಪ್ರಭಾ ನದಿಯ ಅಡ್ಡಲಾಗಿ ಏನು ಲೋಳಸೂರ್ ಬ್ರಿಡ್ಜನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಈ ಲೋಳಸೂರ್ ಬ್ರಿಡ್ಜ್ ಈಗ ತುಂಬಿ ಹರಿದು ರಸ್ತೆಯನ್ನು ಬಂದ್ ಮಾಡಿರ್ತಕ್ಕಂಥದ್ದು ನಾವು ಈಗ ಸದ್ಯ ದೃಶ್ಯದಲ್ಲಿ ನಿಮಗೆ ತೋರಿಸ್ತೀವಿ. ಇದು ಗೋಕಾಕ್ ಹೊರಲ್ಲಿರುವಂಥ ಲೋಳಸೂರ್ ಬ್ರಿಡ್ಜು. ಈಗ ಸಾಕಷ್ಟು ಘಟಪ್ರಭಾದ ನೀರು ಹರಿದು ಬಂದ ಹಿನ್ನೆಲೆಯಲ್ಲಿ ಈಗ ಸದ್ಯ ಏನು ಬ್ರಿಡ್ಜ್ ಮೇಲೇ ನೀರು ಹಾದು ಹೊರತಕ್ಕಂಥದ್ದು. ಹೀಗಾಗಿ ಎರಡೂ ಬದಿಯೂ ಕೂಡ ರಸ್ತೆ ಬಂದಾಗಿರ್ತಕ್ಕಂಥದ್ದು. ಹಾಗಾಗಿ ಏನು ಪಶ್ಚಿಮ ಘಟ್ಟದಲ್ಲಿ ಸುರಿಯುತ್ತಂಥ ಧಾರಾಕಾರ ಮಳೆ ಈಗ ಸದ್ಯ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರವಾಹ ಭೀತಿಯನ್ನು ನಿರ್ಮಾಣ ಮಾಡತಕ್ಕಂಥ ಹೇಳಬಹುದು. ಯಾಕೆಂತಂದರೆ ಏನು ಅಲ್ಲಿ ಬೀಳತಕ್ಕಂಥ ಮಳೆ ಸಾಕಷ್ಟು ಬೆಳಗಾವಿ ಜಿಲ್ಲೆಯಲ್ಲಿ ಅವಾಂತರವನ್ನು ಸೃಷ್ಟಿ ಮಾಡ್ತೀವಿ. ಯಾಕಂತಂದರೆ ಹಿಡ್ಕಲ್ ಡ್ಯಾಮ್ ಆಗಿರ್ಬೋದು, ಏನು ಈ ಗೋಕಾಕ್ ಫಾಲ್ಸ್ ಆಗಿರ್ಬೋದು ತುಂಬಿ ಹರಿತಕ್ಕಂಥದ್ದು. ಹೀಗಾಗಿ ಸದ್ಯ ಏನು ಕೊಯ್ನಾ ಜಲಾಶಯದಿಂದ ಕೂಡ ಏನು 50,000ಕ್ಕೂ ಅಧಿಕ ಕ್ಯೂಸೆಕ್ ನೀರು ಹೊರಬಿಡಲಾಗ್ತದೆ. ಅದೇ ರೀತಿ ಹಿಡ್ಕಲ್ ಜಲಾಶಯದಿಂದ ಕೂಡ 35,000ಕ್ಕೂ ಹೆಚ್ಚು ಅಧಿಕ ಕ್ಯೂಸೆಕ್ ನೀರನ್ನು ಹೊರಬಿಡೋ ಹಿನ್ನೆಲೆಯಲ್ಲಿ ಇವೆರಡೂ ನದಿಯ ಏನು ಏನು ಜಲಾಶಯದಿಂದ ನೀರು ಹರಿದು ಕೃಷ್ಣಾ ನದಿಗೆ ಹರಿದು ಹೋಗ್ತದೆ. ಹಾಗಾಗಿ ಇಲ್ಲಿ ಏನಂತಂದರೆ ಈಗ ಸದ್ಯ ಗೋಕಾಕ್ ಹೊರಲಿರುವಂಥ ಸಾಕಷ್ಟು ಏನು ಸುತ್ತಮುತ್ತಲ ಪ್ರದೇಶಗಳು ಮಳೆಯಿಂದ ಹಾನಿಯಾಗಿರ್ತಕ್ಕಂಥದ್ದು. ಅಲ್ಲದೆ ಪ್ರವಾಹ ಭೀತಿ ಕೂಡ ಎದುರಾಗ್ತದೆ. ಈಗಾಗಲೇ ಜಿಲ್ಲಾಡಳಿತ ಕೂಡ ಏನು ಸದ್ಯ ಈಗ ಲೋಳಸೂರ್ ಬ್ರಿಡ್ಜಿಗೆ ಬಂದು ವಿಸಿಟ್ ಮಾಡುವಂಥ ಕೆಲಸ ಮಾಡಿದೆ. ನಾವು ನಿಮಗೆ ದೃಶ್ಯದಲ್ಲಿ ತೋರಿಸ್ತೀವಿ. ಸದ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತಿ CEO ಅವರು ಕೂಡ ಈಗ ಸ್ಥಳಕ್ಕೆ ಬಂದಿದ್ದಾರೆ. ಬಂದು ಇಲ್ಲಿ ಪ್ರವಾಹ ಯಾವ ರೀತಿ ಇದೆ ಅದನ್ನು ಪರಿಶೀಲನೆ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ನಮ್ಮ ಜೊತೆ ಏನಂತಂದರೆ ಏನು ಜಿಲ್ಲಾ ಪಂಚಾಯತ್ CEO ಆದಂಥ Rahul Shinde ಅವರು ಕೂಡ ಮಾತಾಡ್ಸೋ ಕೆಲಸ. ಸರ್, ತಾವು ಕೂಡ ಇವತ್ತು ಏನು ಎಲ್ಲೆಲ್ಲಿ ನೀರು ಜಾಸ್ತಿ ಬಂದಿದೆ, ಪ್ರವಾಹ ಭೀತಿ ಅನುಭವಿಸ್ತಾ ಪ್ರದೇಶಕ್ಕೆ ಭೇಟಿ ನೀಡ್ತಾರೆ. ಸರ್, ಸನ್ನಿವೇಶ ಏನಿದೆ ಸರ್?
ಇವತ್ತು ನಾವು ಗೋಕಾಕು, ಚಿಕ್ಕೋಡಿ, ನಾವು DC ಅವರು ಮತ್ತು ನಮ್ಮ ಜೊತೆ IAS probationer ಅವರಿದ್ದಾರೆ ಮತ್ತು ಎಲ್ಲ ನಮ್ಮ ಅಧಿಕಾರಿ ಅವರಿದ್ದಾರೆ. ನಾವಿಲ್ಲಿ ವೀಕ್ಷಣೆ ಮಾಡ್ತಾಯಿದ್ದೀವಿ. ಒಂದು ಸನ್ನಿವೇಶ ಏನಂತಂದರೆ, ಇಲ್ಲಿ ನಮ್ಮ ಕೃಷ್ಣದಲ್ಲಿ, ಕೊಯ್ನಾದಲ್ಲಿ ನಮಗೆ ಕಳ್ಳೋಳು ಬ್ಯಾರೇಜ್ ಹತ್ರ 1,43,000 ಕ್ಯೂಸೆಕ್ಸ್ ವಾಟರ್ ಇದೆ. ಅಪಾಯಕಾರಿ ಇನ್ನು ನಮಗೆ 2 ಲ್ಯಾಕ್ಸ್ವರೆಗೆ ನಮಗೇನು ಡೇಂಜರ್ ಅಲರ್ಟ್ ಲೆವೆಲಿಗೆ ಬರುತ್ತೆ. ಬಟ್ ಆದರೂ ಕೂಡ ನಮ್ಮ ಎಲ್ಲ ಟೀಮ್ಸು ಫೀಲ್ಡಲ್ಲಿ ಇದ್ದಾರೆ. ಅರೌಂಡ್ 244 ವಿಲೇಜಸ್ ನಮ್ಮ ನದಿ ದಂಡಿದೇನಿದೆ ಅಲ್ಲೆಲ್ಲವೂ ಕೂಡ ನಾವು ಅಲರ್ಟ್ ಮಾಡಿದ್ದೀವಿ. ನಮ್ಮ ಟೀಮ್ಸ್ ಎಲ್ಲ ಫೀಲ್ಡಲ್ಲಿದ್ದಾರೆ ಮತ್ತು ಜನರಿಗೆ ಏನಾದರೂ ಆತಂಕ ಬಂದಿದ್ದಲ್ಲಿ ಅಥವಾ ಅಪಾಯ ಬಂದಿದ್ದಲ್ಲಿ ಅವರಿಗೆ ಹೆಲ್ಪ್ ಮಾಡೋಕ್ಕೆ ನಮ್ಮ ತಂಡದವರು ಸಿದ್ಧರಾಗಿದ್ದಾರೆ. ಅದ್ರ ಜೊತೆಗೆ ಹಿಡ್ಕಲ್ ಡ್ಯಾಮಲ್ಲಿ ನಮಗೆ ಈಗ ಸರಿಸುಮಾರು 60,000 ಕ್ಯೂಸೆಕ್ಸ್ ವಾಟರ್ ಇಲ್ಲಿ ಬರ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಇಲ್ಲಿ ಲೋಳಸೂರ್ ಬ್ರಿಡ್ಜ್ ತಾವು ನೋಡಿರ್ಬೋದು, ಅದಕ್ಕೆ ಸ್ವಲ್ಪ ಇಲ್ಲಿ ಫ್ಲಡ್ ಆಗಿಬಿಟ್ಟು ಇದಕ್ಕೆ ಸಬ್ಮರ್ಜ್ ಆಗಿದೆ. ಅದ್ರ ಜೊತೆ ಗೋಕಾಕ್ ಸಿಟಿದಲ್ಲಿ ಸರಿಸುಮಾರು ಒಂದು 100 ಮನೆಗಳು ಅಲ್ಲಿ ಕೂಡ ಸಬ್ಮರ್ಜ್ ಆಗಿದೆ. ನಮ್ಮ ಪಂಚಾಯತ್ಗಳಲ್ಲಿ ಹಾಗೇನು ಕಂಡು ಬಂದಿಲ್ಲ, ಆದರೂ ಕೂಡ ಎಲ್ಲ ಕಡೆ ನಾವು ಅಲರ್ಟ್ ನಾವು ಮಾಡಿದ್ದೀವಿ.
ಸರ್, ಗ್ರಾಮ ಪಂಚಾಯತಿಗಳಲ್ಲಿ ಅವೇರ್ನೆಸ್ ಮೂಡಿಸುವಂಥ ಕೆಲಸ, ಯಾಕಂದರೆ ನದಿ ಪಾತ್ರದಲ್ಲಿ ಸಾಕಷ್ಟು ಗ್ರಾಮಗಳಿದ್ದಾವೆ ಸರ್. ಅವನ್ನ ಈಗಾಗಲೇ ಮುಂಜಾಗ್ರತೆ ಕ್ರಮವಾಗಿ ತಾವು ಕೂಡ ಏನಂತಂದರೆ ಜನರಿಗೆ ಸ್ಥಳಾಂತರ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದರೆ, ಅದರ ನಿಟ್ಟಿನಲ್ಲಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಕೂಡ ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂತ?
ನಾವು ಒಂದು 15 ದಿವಸದ ಮುಂಚಿತವಾಗಿ ಎಲ್ಲ ತಾಲೂಕಾಗೆ ಸರಿ ಸುಮಾರು 2000 ಕಿಲೋಮೀಟರ್ ನಾನೇ ಖುದ್ದಾಗಿ ಟ್ರಾವೆಲ್ ಮಾಡಿ ಎಲ್ಲ ಕಡೆ ನಾವು ಅಲರ್ಟ್ ಮಾಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿ ಟಾಸ್ಕ್ ಫೋರ್ಸು, ಅದಕ್ಕೆ ನಮ್ಮ ಅಧ್ಯಕ್ಷರು ಇರ್ತಾರೆ, ಗ್ರಾಮ ಪಂಚಾಯತಿ ಮೆಂಬರ್ಸ್ ಇರ್ತಾರೆ, ನಮ್ಮ ಎಲ್ಲ ಅಧಿಕಾರಿಗಳು ಇರ್ತಾರೆ, ಅದು ಕೂಡ ಆ್ಯಕ್ಟಿವೇಟ್ ಮಾಡಿದ್ದೀವಿ. ಸಣ್ಣ ಪುಟ್ಟ ಏನೇ ಎಮರ್ಜೆನ್ಸಿ ಇದ್ದಲ್ಲಿ ಕೂಡ ನಮ್ಮ ಗ್ರಾಮ ಪಂಚಾಯತ್ ಅವರು ಅದಕ್ಕೆ ನಿರ್ವಹಣೆ ಮಾಡಲಿಕ್ಕೆ ಅವರಿಗೆ ಸೂಚನೆ ಕೊಟ್ಟಿದ್ದೆ, ಅವರು ಕೂಡ ಮಾಡ್ತಾ ಇದ್ದಾರೆ.
ಸದ್ಯ ಸರ್, ಮಳೆಯಿಂದ ಎರಡು ಕಡೆ ಹಾನಿಯಾಗಿರ್ತಕ್ಕಂಥದ್ದು, ಮಳೆ ಈಗ ಮನೆಗಳು ಬಿದ್ದಿದ್ದಾವೆ ಸರ್, ಪರಿಹಾರ ಕೊಡುವಂಥ ಕೆಲಸವನ್ನು ಕೂಡ
ಅದು ರೆವೆನ್ಯೂ ಡಿಪಾರ್ಟ್ಮೆಂಟ್ ನಿರಂತರವಾಗಿ ಆಗುವ ಕೆಲಸಗಳು. ಈಗ ಒಂದು 2 ಡೆತ್ಸ್ ಆಗಿದೆ, ಒಂದು ಗೋಕಾಕಲ್ಲಿ, ಒಂದು ರಾಮದುರ್ಗದಲ್ಲಿ. ಅದೇ ಥರ ಈಗ ಮನೆಗಳಿಗೆ ಕೂಡ ಇಮಿಡಿಯೇಟಾಗಿ ಪರಿಹಾರ ಕೊಡೋ ನಿಟ್ಟಿನಲ್ಲಿ ನಮ್ಮ ಪಂಚಾಯತ್ ಅವರು ಮತ್ತು ರೆವೆನ್ಯೂ ಸ್ಟಾಫ್ ಅವರು ಮಾಡ್ತಾರೆ. Thank you.
ಇದು ಏನಂತಂದರೆ ಪಂಚಾಯತಿ ಮಟ್ಟದಲ್ಲಿ ಏನು ಪರಿಹಾರ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆ ಪಂಚಾಯತಿ ಅಧಿಕಾರಿಗಳು ಕೂಡ ಸೂಚನೆಯನ್ನು ನೀಡ್ತಾ ಇರ್ತಕ್ಕಂಥದ್ದು. ಅದೇ ರೀತಿ ನಮ್ಮ ಜೊತೆ ಈಗ ಜಿಲ್ಲಾಧಿಕಾರಿ ಅಂತ ಮೊಹಮ್ಮದ್ ರೋಷನ್ ಅವರು ಇದ್ದಾರೆ ಕಡೆ, ಅವರನ್ನು ಕೂಡ ಅಂತ ಮಾತಾಡ್ಸೋಣ. ಸರ್, ಈಗ ತಾವು ಕೂಡ ಪ್ರಭಾವ ಏನು ಎಲ್ಲಿ ಭೀತಿ ಆಗ್ತಾಯಿದೆ ಅಲ್ಲಿ ಪ್ರದೇಶಕ್ಕೆ ಭೇಟಿ ಕೊಟ್ಟಿದೆ ಸರ್, ಸದ್ಯ ಸನ್ನಿವೇಶ ಏನಿದೆ ಸರ್, ಯಾವ ರೀತಿ ಜನರಿಗೆ?
ಆತಂಕದ ಪರಿಸ್ಥಿತಿ ಇಲ್ಲ. ಈಗ ಘಟಪ್ರಭಾ ಮತ್ತು ಮಾರ್ಕಂಡೇಯ ನದಿ ನೀರು ಈಗ 66,000 ಕ್ಯೂಸೆಕ್ಸ್ ಇಲ್ಲಿಂದ ಹರಿದು ಹೋಗ್ತಾ ಇದೆ. ಸೊ 200 ಮನೆಗಳಿಗೆ ನೀರು ನುಗ್ಗಿ ಸ್ವಲ್ಪ ತೊಂದರೆ ಆಗಿದೆ. ಅವರನ್ನು ಪರಿಹಾರ ಕೇಂದ್ರಕ್ಕೆ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ನಾವು ಕಂಟಿನ್ಯೂಸ್ಲಿ ಇದನ್ನು ಮಾನಿಟರ್ ಮಾಡ್ತಾ ಇದ್ದೀವಿ. ಕೃಷ್ಣಾ ನದಿನಲ್ಲಿನೂ 1,48,000 ಕ್ಯೂಸೆಕ್ಸ್ ನೀರು ಹರಿತಾ ಇದೆ. 2 ಲಕ್ಷ ಮೀರಿದ ನಂತರನೇ ಅಲ್ಲಿ ಅಲರ್ಟ್ ಬರುತ್ತೆ. ಆದರೂ ನಮ್ಮ ಎಲ್ಲ ತಹಶೀಲ್ದಾರ್ಗಳು, ACಗಳು ಫೀಲ್ಡ್ನಲ್ಲಿದ್ದಾರೆ. ನಾವು ಫೀಲ್ಡ್ಗೆ ಬಂದಿದ್ದೀವಿ, ಎಲ್ಲ ಜನಪ್ರತಿನಿಧಿಗಳು ಫೀಲ್ಡ್ನಲ್ಲಿದ್ದಾರೆ. ಸೊ ಎಲ್ಲ ಮಾಹಿತಿಯನ್ನು ನಾವು ಎಲ್ಲರ ಜೊತೆ ಚರ್ಚೆ ಮಾಡಿಕೊಂಡು ಕರೆಕ್ಟ್ ಪರಿಹಾರ ನೀಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಆತಂಕದ ಪರಿಸ್ಥಿತಿ ಇಲ್ಲ.
ಸದ್ಯ ಈಗ ಮಳೆಯಿಂದ 2 ಡೆತ್ಗಳು ಆಗಿದ್ದಾವೆ ಸರ್, ಸಾಕಷ್ಟು ಮನೆಗಳು, ಅವರು ಪರಿಹಾರ ನೀಡುವಂಥ ಕೆಲಸವನ್ನು
ಈಗ ಒಂದು ದಿವಸದ ಒಳಗಡೆ ಪರಿಹಾರವನ್ನು ನೀಡ್ತೀವಿ. ಒಂದು ಗೋಕಾಕಲ್ಲಿ ಮಹಿಳೆ, 57 ವರ್ಷದ ಮಹಿಳೆ, ಇನ್ನೋರ್ವರು ನಮ್ಮ ರಾಮದುರ್ಗದಲ್ಲಿ 75 ವರ್ಷದ ಪುರುಷ, ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಪರಿಹಾರವನ್ನು ಒಂದು ದಿವಸದ ಒಳಗಡೆ ನೀಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ, ಪರಿಹಾರವನ್ನು ನೀಡ್ತೀವಿ.
ಸದ್ಯ ಸರ್ ಈಗ ರೆಡ್ ಅಲರ್ಟ್ ಇತ್ತು, ಸದ್ಯ ಈಗ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ, ಈಗ ಕಡಿಮೆ ಆಗಿದೆ. ಉತ್ತರ ಕನ್ನಡ ಇರ್ಬೋದು, ಶಿವಮೊಗ್ಗ ಇರ್ಬೋದು, ನಮ್ಮ ಜಿಲ್ಲೆ ಇರ್ಬೋದು, ಸೌತ್ ಮಹಾರಾಷ್ಟ್ರ ಇರ್ಬೋದು, ಕಡಿಮೆ ಆಗಿದೆ ಮಳೆ ಪ್ರಮಾಣ. ಸೊ I think ನಾಳೆ ನಾಡಿದ್ದೊಳಗಡೆ ಬಹಳಷ್ಟು ನಮಗೆ ರಿಲೀಫ್ ಸಿಗುತ್ತೆ. ಇವತ್ತು ನಾವು ಸ್ವಲ್ಪ ಆ್ಯಕ್ಟಿವ್ ಇರಬೇಕು.
ಇದಿಷ್ಟು ಜಿಲ್ಲಾಧಿಕಾರಿ Mohammad Roshan ಅವರ ಮಾತು. ಸದ್ಯ ಮಳೆಯ ಪ್ರಮಾಣ ಕಡಿಮೆ ಆಗಿದೆ, ಆದರೆ ಎಲ್ಲಿ ಏನು ತೊಂದರೆ ಆಗಿದೆ ಆ ಜನರನ್ನು ಶಿಫ್ಟ್ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದೀವಿ. ಆಮೇಲೆ ಏನು ಜಿಲ್ಲೆಯಾಗಿರುವಂಥ ಅನಾಹುತಗಳಿಗೆ ಸದ್ಯ ಪರಿಹಾರ ಕೊಡುವಂಥ ಕೆಲಸವನ್ನು ಕೂಡ ಈ ನಿಟ್ಟಿನಲ್ಲಿ ತ್ವರಿತವಾಗಿ ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ ಅನ್ನೋ ಮಾತನ್ನು ಈಗಾಗಲೇ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಪಾಟೀಲ್ ಜೊತೆ Rajesh Ugar, guarantee news, Belagavi.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.